ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ ಸರ್. ಜಾತಿ ಭೇದ ಭಾವ ಮಾಡಬಾರ್ದು ಅಂತ ಒಂದು ಇದಿತ್ತು ಸರ್. ಒಂದು ಒಳ್ಳೆ ಮೆಸೇಜ್ ಸರ್, ರೈತರಿಗಾಗಿ ಒಂದು ಒಳ್ಳೆ ಮೆಸೇಜ್.
ಸರ್, ನಾನು ಡಿ ಬಾಸ್ ಅಭಿಮಾನಿ ಅಲ್ಲ, ನಾನು ಎಲ್ಲರ ಅಭಿಮಾನಿ. ಕನ್ನಡ ಚಿತ್ರದಲ್ಲಿ ಈ ಥರ ಮೂವಿ ಬಂದರೆ ಪ್ರತಿಯೊಬ್ಬ ಕನ್ನಡಿಗರು ಬಂದು ಈ ಥರ ಮೂವಿ ನೋಡ್ತಾರೆ. ಆದರೆ ಇನ್ನೊಂದು ರೈತರ ಪರ, ಇನ್ನೊಂದು ನಮ್ಮ ಹಳ್ಳಿ ಕಡೆ ಎಲ್ಲ ನಡೀತಕ್ಕಂಥ ಈ ಊರ್ ಜಾತ್ರೆ ಅದೆಲ್ಲ ಇದೆಲ್ಲ ಅದೇ ಕಾನ್ಸೆಪ್ಟ್ ತಗೊಂಡು ಮಾಡಿದ್ದಾರೆ. ಜೈ ಡಿ ಬಾಸ್, ಜೈ ಕರ್ನಾಟಕ.
ಗಾಳಿಪಟ ಇಡೀ ಎಂಟರ್ ಕರ್ನಾಟಕ ಡಿ ಬಾಸ್ ಆರ್ಭಟ. ಜೈ ಡಿ ಬಾಸ್. ಮರುಭೂಮಿಯಲ್ಲಿ ಸಿಗುವುದು ಒಂಟೆ, ದೇವಸ್ಥಾನದಲ್ಲಿ ಸಿಗುವುದು ಗಂಟೆ.
Blockbuster movie. ಜೈ ಡಿ ಬಾಸ್, ನಮೋರ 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 ನಮೋ ಡಿ ಬಾಸ್, ಜೈ D boss,
D boss, D boss, D boss, D boss, D boss, D boss,
D boss, D boss, D boss.
Super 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 super. ಅತ್ಯಂತ ಅರ್ಥಗರ್ಭಿತ ಐತಿಹಾಸಿಕ ಚಲನಚಿತ್ರ. ಡಿ ಬಾಸ್ ಅವರಿಗೆ ಜಯವಾಗಲಿ.
ಚೆನ್ನಾಗೈತಣ್ಣ, ರೈತರ ಬಗ್ಗೆ ಚೆನ್ನಾಗೈತೆ, ಎಲ್ಲರೂ ನೋಡೋಂತ.
ಡಿ ಬಾಸ್ಗೆ ಡಿ ಬಾಸ್. ನಮ್ಮ ಬಾಸ್ ಫಿಲಿಮ್ಸ್ ಯಾವ ಯಾವ ಬರೋದಿಲ್ಲ. ನಮ್ಮ ಬಾಸ್ ಅಷ್ಟು ಅಷ್ಟು ಸ್ಟೋರಿ ಬೇಸ್ ತೆಗೆದಣ ರೈತರ ಬಗ್ಗೆ ಅಷ್ಟು.
ಜೈ ಡಿ ಬಾಸ್, ಜೈ ಜೈ ಡಿ ಬಾಸ್, ಜೈ D boss.
ಜೈ ಡಿ ಬಾಸ್, ಅಷ್ಟು.
Movie super, 100 days ಪಕ್ಕ.
ಜೈ ಡಿ ಬಾಸ್.
ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡ್ಬೋದು.
100 ಡೇಸ್ ಪಕ್ಕ, 100 ಡೇಸ್ ಪಕ್ಕ ಬಾಸ್ ಮೂವಿ
ಸೂಪರ್.
100 ಡೇಸ್ ಪಕ್ಕ. ರೈತರ ಬಗ್ಗೆ, ರೈತರು ನೋಡಬೇಕಾದ ಮೂವಿ ಹಾಗೂ ಜಾತಿ ಭೇದ ಭಾವ ಬಿಟ್ಟು ಈ ಬಾಸ್ ಮೂವಿಯನ್ನು ನೋಡಬೇಕಂದ್ರೆ ತಮ್ಮಲ್ಲಿ ಫ್ರಾನ್ಸ್ನಲ್ಲಿ ಬೇಡ್ಕೊಳ್ತೇನೆ. ಸೂಪರ್, 100 ಡೇಸ್ ಪಕ್ಕ.
ಸೂಪರ್ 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 ಅಣ್ಣ, ಸೂಪರ್.
ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ ಮೂವಿ. ಜೈ ಡಿ ಬಾಸ್.
ಅಣ್ಣ, ಲಾಸ್ಟ್ ಜಾತಿ ಬಗ್ಗೆ ಮಾತಾಡಿದಾರಲ್ಲ, ಕ್ಲೈಮ್ಯಾಕ್ಸ್ ಸೂಪರ್ ಆಗಿದೆ ಅಣ್ಣ. ದರ್ಶನ್ ಇಷ್ಟು ಮೂವಿಯಲ್ಲಿ ಇದೇ ಮೂವಿ ಇಷ್ಟ ಆಗಿರೋ ಮೂವಿ ಅಂತ ಅಣ್ಣ. ಸೂಪರ್ ಅಣ್ಣ, 100 ಡೇಸ್ ಪಕ್ಕ ಅಣ್ಣ.
Super boss, super boss, super boss, super boss, super ಅಣ್ಣ, ಸೂಪರ್ ಸೂಪರ್.
ಅಣ್ಣ, ಬೆಂಕಿ ಮೇಡ ಮೂವಿ ಮಾತ್ರ. ನಮ್ಮ ಬಾಸ್ ಯಾಸ್ ಸಬ್. ಜೈ ಡಿ ಬಾಸ್.
ಸೂಪರ್ ಎಕ್ಸ್ಟ್ರಾಡಿನರಿ. ಮಾಸ್ಗೆ ಕ್ಲಾಸ್ಗೆ ನಮ್ಮ ಬಾಸ್ ಅಂತೂ ಹೇಳ್ಬಾರ್ದು ಕೇಳ್ಬಾರ್ದು. ಅದು ಆ ಲೆವೆಲ್ಗೆ ಲಾಸ್ಟ್ ಕ್ಲೈಮ್ಯಾಕ್ಸ್ ನೋಡಿ ಅದು ಯಾವ ಥರ ಇದೆ ಅಂತಂದು ನೀವು ನೋಡಿದ್ರೆ ಒಬ್ಬೊಬ್ರ ಕಣ್ಣಲ್ಲಿ ನೀರು ಬರುತ್ತೆ. ಈಗ ಏನು ಅದು ಇದು ಅಂತ ಎಲ್ಲ ಹೊಡೆದಾಟ ಎಲ್ಲ ಮಾಡ್ತಾ ಇರ್ತೀರಲ್ಲ, ಒಂದ್ಸಲ ಬಂದು ನೋಡಿ. ಯಾರು ಈ ಕ್ಲೈಮ್ಯಾಕ್ಸ್ ನೋಡ್ತೀರೋ ಕಣ್ಣಲ್ಲಿ ನೀರು ಬರುತ್ತೆ. ಆ ಥರ ನಮ್ಮ ಬಾಸ್ ಮಾಡಿದ್ದಾರೆ. ಜೈ ಡಿ ಬಾಸ್.
ಮೈಂಡ್ ಬ್ಲೋಯಿಂಗ್ ಅವ್ರಿಗೆ ಅದು ಹೇಳಕ್ಕೆ ಆಗಲ್ಲ. ಯಾಕಂದ್ರೆ ಅವರು ಪ್ರತಿಯೊಂದು ಯಾವುದೇ ಕ್ಯಾರೆಕ್ಟರ್ ಕೊಟ್ಟರು ಕೂಡ ಸಣ್ಣ ಹುಡುಗನಿಂದ ಇಟ್ಬಿಟ್ಟು ವಯಸ್ಸಾದ ಅಜ್ಜಿನ ಥರ ಕ್ಯಾರೆಕ್ಟರ್ ಕೊಟ್ಟರು ಕೂಡ ಏನು ಮಾಡಿದ್ದಾರೆ ಅಂದರೆ ಸಖತ್ತಾಗಿ ಮಾಡಿದ್ದಾರೆ. ಒಂದು ಸರಿ ನೀವು ಒಂದು ಸರಿ ಅಲ್ಲ, ಎರಡು ಸರಿ, ಮೂರು ಸರಿ ಬಂದು ಆ ಕ್ಲೈಮ್ಯಾಕ್ಸ್ ನೋಡಿ ಅದು ಹೆಂಗಿದೆ ಅಂತಂದರೆ ಪ್ರತಿಯೊಬ್ಬರು ಕಣ್ಣಲ್ಲೂ ನೀರು ಬರುತ್ತೆ. ಆ ಥರ ಆ್ಯಕ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಬಂದು ಕನ್ನಡ ಸಿನಿಮಾ ನೋಡಿ ಬೆಳೆಸಿ.
ಸರ್, ಇನ್ನು ಫೈಟ್ ಹೆಂಗ ಅನ್ಸುತ್ತೆ ಸರ್?
ಫೈಟ್ ಬಗ್ಗೆ ಅದು ನಮ್ಮ ಡಿ ಬಾಸ್ ಬಗ್ಗೆ ಫೈಟಲ್ಲಿ ಕ್ಲಾಸಲ್ಲಿ ಮಾಸಲ್ಲಿ ಮೊದಲೇ ಬಾಸ್ ಅವರು. ಅಂಥದ್ರಲ್ಲಿ ಅವ್ರ ಫೈಟ್ ಬಂದು ನೋಡ್ಬೇಕಾ, ಒಂದೊಂದು ಫೈಟ್ ಸೀನ್ ಕೂಡ ಎತ್ತೆತ್ತು ಬಿಸಾಕ್ಬಿಡಿದ್ರು. ಆ ಲೆವೆಲಿಗೆ ಒಂದು ಸಖತ್ತಾಗಿ ಬಂದಿದೆ. ಒಂದು ಸರಿ ಅಲ್ಲ, ಇನ್ನೂ 10 ಸಲ ನೋಡಿದ್ರು ಬೇಜಾರಾಗಲ್ಲ, ಆ ಥರ ಚಿತ್ರ ಮಾಡಿದ್ದಾರೆ. ನಮ್ಮ ತರುಣ್ ಸರ್ ಆಗಿರ್ಬೋದು, ಹೊಸ ಪ್ರತಿಭೆ ಆಗಿರುವ ಹೀರೋಯಿನ್ ಮೇಡಮ್ ಆಗಿರ್ಬೋದು, ಪ್ರತಿ ಸರಿನೂ ನೋಡ್ಬೋದು, ಅಷ್ಟು ಚೆನ್ನಾಗಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ. Thank you.
ಇವತ್ತು ಕಾಟೇರ ಸಿನಿಮಾ ಏನು ರಿಲೀಸ್ ಆಗಿದೆ, ಅದ್ಭುತವಾದ ಒಂದು ಅಭಿನಯವನ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಮಾಡಿದ್ದಾರೆ. ಕಣ್ಣು ರೋಮಾಂಚನ ಆಗ್ತಾ ಇತ್ತು ಅವ್ರ ಆಕ್ಟಿಂಗ್ ನೋಡಿ. ಒಂದು ಒಳ್ಳೆ 56 ಸಿನಿಮಾಗಳು ಮಾಡಿದ್ರು ಕೂಡ ಇದು ಒಂದು ವಿಭಿನ್ನ ರೀತಿ ಸಿನಿಮಾ ಇದೆ. ಇಂಥ ಒಂದು ಸಿನಿಮಾ ನಮ್ಮ ರಾಕ್ಲೈನ್ ವೆಂಕಟೇಶ್ ಸರ್ ಅವರು ಅದು ಸೊಮೆಕ್ ಫಿಲಿಂ ಮಾಡ್ರಿ ಈ ರೇಂಜಿಗೆ ಸಿನಿಮಾ ಕೊಟ್ಟಿದ್ದಾರೆ ಅಂದ್ರೆ ಅದ್ಭುತ. ಒಂದೊಂದು ಸೆಟ್ ನೋಡಿದ್ರು ಕೂಡ ನ್ಯಾಚುರಲ್ ಆಗಿ ಕಾಣಿಸುತ್ತೆ. ಅದ್ಭುತವಾದ ಸೆಟ್ ವರ್ಕ್ ಮಾಡಿದ್ದಾರೆ. ಕಲಾ ಮಾಧ್ಯಮದವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ತರುಣ್ ಸುಧೀರ್ ಅವರ ಡೈರೆಕ್ಷನ್, ಈಗ ಚೌಕ ರಾಬರ್ಟ್ ಇದು ಒಂದು ವಿಭಿನ್ನ ಶೈಲಿ, 2-3 ಶೇಡ್ನಲ್ಲಿ ಅವರು ಕೂಡ ಸೈ ಅನ್ಸ್ಕೊಂಡಿದ್ದಾರೆ. ಅದ್ಭುತ ಕಲಾವಿದರು, ಒಳ್ಳೆ ತಾರಾಗಣ. ಬಿರಾದವ್ರ ಬಗ್ಗೆ ಅವ್ರಿಗೆ ನಿಜವಾಗ್ಲೂ ಹೇಳ್ಬೇಕು, ಅದ್ಭುತವಾದ ಅಭಿನಯವನ್ನ ಅವರು ಕೂಡ ಸಹ ಕೊಟ್ಟಿದ್ದಾರೆ. ಚಿತ್ರದಲ್ಲಿ ನಿಜವಾಗ್ಲೂ ಹಿಂದಕ್ಕೆ ನಡೆದ ಈ ಭೂ ಸುಧಾರಣೆ ಕಾಯ್ದೆಯನ್ನ ಏನ್ ತಂದಿದ್ರು ಇಂದಿರಾ ಗಾಂಧಿ ಅವರು ಕೊಟ್ಟಿದ್ದು, ಅವಾಗಿನ ಕಾಲದಲ್ಲಿ ಎಷ್ಟೋ ಜನ ರೈತರು ತಮ್ಮ ಜಮೀನನ್ನ ಪಡ್ಕೊಂಡ್ರು, ಗೇಣಿಗೆ ಮಾಡ್ಕೊಂಡು ಅದನ್ನು ಪಡ್ಕೊಂಡ್ರು. ಆ ಒಂದು ವಿಚಾರವನ್ನ ಇಲ್ಲಿ ನೀಟಾಗಿ ಬಿಡಿಸಿ ಹೇಳಿದ್ದಾರೆ. ಸರ್ಕಾರ ಕೊಟ್ಟ ಒಂದು ಸವಲತ್ತುಗಳನ್ನ ಒಬ್ಬ ಹೀರೋ ಹೇಗೆ ಪಡ್ಕೊಂತಾನೆ ಅವರಿಂದ, ಜಮೀನ್ದಾರರಿಂದ ಅಂತಂದು ತಿಳ್ಕೊಂಡು ಇವತ್ತು ಜೈ ಡಿ ಬಾಸ್ ಅಂತ ಹೇಳಿ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thank you.